ನಮ್ಮ ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಪತಿವ್ರತ ಹೆಣ್ಮಕ್ಳು ಎದ್ದ ಕೂಡಲೇ ಮೊಟ್ಟ ಮೊದಲೇ ಗಂಡಗೆ ನಮಸ್ಕಾರ ಮಾಡಬೇಕು. ಹಣಿ ಹಚ್ಚಾರೆ ಮಾಡಿರಿ, ಕೈ ಹಚ್ಚಾರೆ ಮಾಡಿರಿ, ನಿಮಗೆ ಬಿಟ್ಟದ್ದು. ಯಾರು ಮಾಡ್ತಾರ್ರಿ? ಯಾರು ಮಾಡ್ತಾರೆ? ಮದ್ಯಾಗ ಒಮ್ಮೆ ಮಾಡಿರ್ಬೇಕು, ಕಡೆಗೆ ಒಮ್ಮೆ ಮಾಡ್ತಾರೆ, ಗೋಡೆ ಕುಂತ ಮೇಲೆ. ಹೌದಾ? ಯಾರು ಮಾಡ್ತಾರೆ? ಇಲ್ಲ. ಅರೆ, ಮನುಷ್ಯರಿಗೆ ಪಾತಿವ್ರತ್ಯ ಬೆಳಿಬೇಕು, ದಿನಂಪ್ರತಿ ಗಂಡಗೆ ನಮಸ್ಕಾರ ಮಾಡ್ಬೇಕು. ಭಾಳ ಹೇಳ್ತೇವೆ. ಎಷ್ಟು ಮಂದಿ ಇದ್ದೀರಿ? ಈ ಹುಡುಗರು ತರ್ತಾರಲ್ಲ, ಹುಡುಗರು ನಮಸ್ಕಾರ ಮಾಡಕ್ಕೆ ಅಪ್ಪಗಳು ಮಾಡತ್ತಾರ, ವಲ್ಲಂತ ಹಿಂಗೆ ಕೂತ್ಕೊಂಡು ಒತ್ತು ಮಾಡು. ನಮಸ್ಕಾರ ಅಲ್ಲ, ಅದು ಶಿಕ್ಷೆ. ಆ ಕೂಸಿ ಶಿಕ್ಷೆ. ಯಾಕೆ ಗೊತ್ತಿಲ್ಲ ಕೂಸಿಗೆ. ನಾ ಅಂತೇವಿ, ನೀವು ನಿಮ್ಮಪ್ಪಗೆ ನಮಸ್ಕಾರ ಮಾಡಿದ್ರೆ ನಿಮ್ಮ ಮಗನೂ ನಿಮಗೆ ಮಾಡ್ತಿದ್ದ ಅಲ್ಲ? ನೀವು ಮಾಡಿಲ್ಲ. ಪುತ್ರ ಧರ್ಮವನ್ನು ನೀವು ಪಾಲನೆ ಮಾಡಿಲ್ಲ, ಪತ್ನಿ ಧರ್ಮ ಆಕಿ ಪಾಲನೆ ಮಾಡಿಲ್ಲ. ಸಮಸ್ಯೆ ಇಲ್ಲೇ ಅದ. ಧರ್ಮ ಬಹಳ ದೂರ ಹೋಗೋ ಜರೂರತ್ತಿಲ್ಲ, ಮನೆಗೆ ಅದ. ಮಸ್ಟ್ ಮೊದಲು ಮನ್ಯಾಗ ಧರ್ಮ ಅದ, ಆಮೇಲೆ ಸಮಾಜದಾಗ ಅದ. ಮನ್ಯಾಗ ಧರ್ಮ ಅದ, ತಂದೆ ತಾಯಿಗಳ ನಮಸ್ಕಾರ ಮಾಡಬೇಕು ಎದ್ದು ಕೂಡಲೇನೆ, ಗಂಡಗೆ ನಮಸ್ಕಾರ ಮಾಡ್ಬೇಕು ಎದ್ದು ಕೂಡಲೇನೆ. ಅತ್ತಿಗೆ ಮಾಡಿದ್ರೆ ಮಾಡ್ರಿ ಬಿಡ್ರಿ, ನಿಮ್ಮ ಇಚ್ಛಾನ. ಮಾವಗರೆ ಮಾಡ್ರಿ ಕಡೆಗೆ. ಎದ್ದು ಕೂಡಲೇ ಅತ್ತಿ ಮಾವು ಮಾಡಬೇಕು, ಗಂಡಗೆ ಮಾಡಬೇಕು, ತಂದೆ ತಾಯಿ. ಅರೇ, ನೀವೇ ಮಾಡೋದವ್ರಿ. ಇವು ಧರ್ಮ ಅನ್ನೋದು ಹೊರಗೆ ಎಲ್ಲಿ ಇಲ್ಲ, ಅದು ಮನೆಗೆ. ಫಸ್ಟ್ ಮನೆಯಿಂದನೇ ಪ್ರಾರಂಭ ಆಗ್ತದೆ ಧರ್ಮ. ಸಮಾಜದಾಗ ಪ್ರಾರಂಭ ಆಗಿಲ್ಲ, ಮನೆಗೆ ಧರ್ಮ ಪ್ರಾರಂಭ ಆಗ್ತದೆ. ಮಗ ಮಗನ ಧರ್ಮ ಏನು ಮಾಡಬೇಕು, ಹೆಂಡತಿ ಹೆಂಡತಿ ಧರ್ಮ ಮಾಡಬೇಕು, ಅತ್ತಿ ಅತ್ತಿ ಧರ್ಮ ಏನು ಮಾಡಬೇಕು, ಸೊಸಿ ಸೊಸಿ ಧರ್ಮ ಏನು ಮಾಡಬೇಕು. ಭಾಳ ಸರಳ ಅದ. ಈ ಧರ್ಮ ಮಾಡಲಾರ್ದೆ ಕೊಳ್ಳ ಲಿಂಗ ಕಟ್ಕೊಂಡ್ರಿ, ವಿಭೂತಿ ಬಡ್ಕೊಂಡ್ರಿ, ಬೇಕಾದ ಮಾಡಿದ್ರಿ, ಅದು ಧರ್ಮ ಅಲ್ಲ. ಪಕ್ಕ ಏನಪ್ಪ ಅಂದ್ರೆ, ಧರ್ಮ ಅನ್ನೋದು ನಿಮ್ಮ ಆಚರಣೆಯಲ್ಲಿ ಬರಬೇಕು ಪುಣ್ಯಾತ್ಮರೇ. ಅದನ್ನು ನಾವು ಮಾಡಿದೇವೆ ಅಂದ್ರೆ ನಿಮಗೆ ಸುಖ ಸಿಗ್ತದೆ, ಶಾಂತಿ. ಮನುಷ್ಯನಿಗೆ ಏನೂ ಹಾಕದು ನೀವು ಸಮಸ್ಯೆ ಇಲ್ಲ. ಎದ್ದು ಕೂಡ ಜಳಕ ಮಾಡಿದ್ರೆ ಒಂಥರ ಹಂಗಿಲ್ಲ ರೀ, ಒಂಥರ ಹಾಕದ, ಜಳಕ ಆಯ್ತಪ್ಪ, ಆಯ್ತು ಆಯ್ತು ಹಂಗೆ. ಎದ್ದು ಕೂಡಲೇ ಚಾ ಕುಡ್ದು, ಹಾಂ ಮುಗಿತಪ್ಪ ಅಂತ ಒಂದಿಟ್ಟು ಬಾಯಿ ಸುಡ್ತು ಅಂದ್ರೆ ಒಂದಿಟ್ಟು ಥರ ಆರಾಮ ಹಾಕೋದಿಲ್ಲ ನಿಮ್ಗೆ. ಅದು ಕೆಲವೊಂದು ಕ್ರಿಯೆ ಅದಾವ, ಬಿಡಿಸೋದು ಬಿಡಿಸೋದು ಅಂದ್ರೆ ಒಂದಿಟ್ಟು ಆರಾಮ ಆದಂಗೆ ಆಗ್ತದೆ, ನಡೀತು, ಆಯ್ತು ಆಯ್ತು. ಇವೆಲ್ಲ ಅದಾವ, ಮಾಡ್ಕೊಂಡು ನಾವು ಮಾಡ್ಕೊಂಡದ್ದು ಅದಾವ ಪುಣ್ಯಾತ್ಮರೇ. ಅದಕ್ಕೆ ಇನ್ನಾದರೂ ಬುದ್ಧಿಗಲಿಯಬಾರದೆ? ಇನ್ನರೇ ಬುದ್ಧಿ ಕಲೀರಿ. ಎದ್ದು ಕೂಡಲೇ ನಿಮ್ಮ ಅಪ್ಪ ನಮಸ್ಕಾರ ಮಾಡಕ್ಕೆ ಕಲೀರಿ, ನಿಮ್ಮ ಗಂಡಗೆ ನಮಸ್ಕಾರ ಮಾಡಕ್ಕೆ ಕಲೀರಿ, ಮೊಮ್ಮಕ್ಕಳಿಗೆ ಹೇಳ್ರಿ. ಕಲಿಸಿ. ಧರ್ಮ ಮನೆಯಿಂದ ಚಾಲು ಆಗ್ತದ, ಮಠದಿಂದ ಅಲ್ಲ.
ಮನೆಯಿಂದ ಧರ್ಮ ಚಾಲು ಆಗ್ತದೆ. ನಿಮ್ಮ ಮನೆಯಿಂದ ಧರ್ಮ ಚಾಲು ಮಾಡಿರಿ, ಅದು ಸಮಾಜಕ್ಕೆ ಬರ್ತದೆ. ಸಮಾಜ ಆಯಿತು ಅಂದ್ರೆ ಅದು ದೇಶಕ್ಕೆ ಬರ್ತದೆ. ಅದಕ್ಕೆ ನಮ್ಮದು ಭಾರತದ ಹಿಂದೂ ಧರ್ಮ ಅಂತೇವಿ. ಆ ಧರ್ಮ ಪ್ರಕಾರವಾಗಿ ಏನಪ್ಪ ಅಂದ್ರೆ ಹೀನಂ ದೂಷಯತಿ ಇತಿ ಹಿಂದೂ, ಕೆಟ್ಟ ಗುಣಗಳನ್ನು ತೆಗೆಯೋರು, ಬೇಯವರು, ಬಿಡೋರಿಗೆ ಹಿಂದೂ ಅಂತ ಕರೆದಾರ. ಅಂಥ ಸಮಾಜ ನಮ್ಮದದ. ಅಂಥ ಧರ್ಮವನ್ನು ನಾವು ಪಾಲನೆ ಮಾಡಬೇಕು. ಧರ್ಮೇ ಮತಿರ್ಭವತು ಅಂತ ಹೇಳ್ಯಾರ. ಜಗತ್ತಿನೊಳಗೆ ಕಡೆಗೆ ನಮ್ಮ ಜೊತೆಗೆ ಯಾರೂ ಬರಂಗಿಲ್ಲ, ಯಾರೂ ಬರಂಗಿಲ್ಲ, ಎಲ್ಲನೂ ಬಿಟ್ಟೇ ಹೋಗಬೇಕು. ಹೌದಲ್ಲ? ಏನು ತೊಗೊಂಡು ಹೋಗ್ತೀರಿ? ಬಹುಶಃ ನಾನು ನಿಮ್ಗೆ ಅಂತೀನಿ, ಒಂದು 5 ತೊಲಿ ಬಂಗಾರ ಹಾಕ್ಕೊಂಡು ಸಾಯಿರಿ ನೋಡೋಣ ಯಾರು. ನಾ ಸಾಯಿರ ಅನ್ನಕತ್ತಿಲ್ಲ ಮಾರ, ಸತ್ತರು ಅಂತ ತಿಳ್ಕೋರಿ. ನಾ ಅಂತೀನಿ, ಹೆಂಡತಿಗೆ 25 ತೊಲಿ, ಸೊಸೆಗೆ 25 ತೊಲಿ, ಇಟ್ಟು ಬಂಗಾರ ಗಳಿಸಿ ಎಲ್ಲ ಮಾಡಿ ಇಟ್ಟವ ಒಂದು 5 ತೊಲಿ ಕೊಳ್ಳಗ ಚೈನ್ ಹಾಕ್ಕೊಂಡು ಸತ್ತ ಅಂದ್ರೆ ಆ ಹೆಣದ ಜೊತೆಗೆ ಯಾರ್ಯಾರು ಬಿಟ್ಟಿರೇ ನಿಮ್ಮ ಕಡೆ? ನಿಮ್ಗೆ 25 ತೊಲಿ ಕೊಟ್ಟಾನವ, ಬಿಡಂಗಿಲ್ಲ. ಅದಕ್ಕೇನೆ ಏನು ಮಾಡ್ತಾರೆ, ಸತ್ತ ಬಳಕ ತೊಳೆದು ಕುಂಡ್ರಿಸ್ತಾರಲ್ರಿ. ಸತ್ತ ಬಳಕ ಕುಂಡ್ರಿಸ್ತಿರ್ಲಿ ಹೆಣಕ್ಕೆ, ಹೆಂಗೆ ತೊಳೆದು ಕುಂಡ್ರಿಸ್ತೀರಿ, ಹಂಗೆ ಕುಂಡ್ರಿಸ್ತೀರಿ? ತೊಳೆದ ಯಾಕೆ ತೊಳಿತೀರಿ? ಯಾಕೆ ತೊಳೆದ್ರೆ ಚಲೋ ಆಕ್ಕದೇನು? ಸ್ವಚ್ಛ ಆಕ್ಕದ? ಹೆಣಕ್ಕೆ ಹೋದವರು ಮುಟ್ಟಿಲ್ಲ, ಹೋದವ್ರಿಗೆ ಒಳಗೆ ಬರ್ಬಿಡಂಗಿಲ್ಲ ಮನ್ಯಾಗ, ಜಳಕ ಮಾಡತ್ತಾರೆ. ಇವ ಹೆಣ ಮುಟ್ಟಿಲ್ಲ ಸಹಿತ ಸುಮ್ಮ ಹೋಗ್ಯಾನ ಹಿಂದೆ. ಮತ್ತು ಯಾಕೆ ಏನಾಗ್ತದೆ, ಯಾಕೆ ತೊಳಿತೀರಿ? ತೊಳೆದ್ರೆ ಸ್ವಚ್ಛ ಹೆಂಗಿಲ್ರಿ, ಅದೊಂದು ಪ್ಲ್ಯಾನ್ ಅದ. ಏನು ಇಟ್ಕೊಂಡು ಸತ್ತದೇನು ಅಂತ ತಿಳ್ಕೊಂಡು ತೊಳೆದು ಕುಂಡ್ರಿಸ್ತಾರೆ ಭತ್ಯೆ ಮಾಡಿ ಅಷ್ಟೇ. ಎಲ್ಲೇ ಒಳಗೆ ಇಟ್ಕೊಂಡು ಇಟ್ಕೊಂಡು ಸತ್ಗಿತ್ತದೇನು ಮುದುಕ. ಅದಕ್ಕೆ ಏ ತೊಳಿಬೇಕು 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 ತೊಳಿಬೇಕಂದ್ರೆ ಉಚ್ಕೋಬೇಕಂತ ಎಲ್ಲ ಪ್ಲ್ಯಾನ್ ಅವು. ಅದಕ್ಕೆ ನಿಮ್ಮ ಜೊತೆಗೆ ಏನೂ ಬರಂಗಿಲ್ಲಪ್ಪ, ನೀವು ಮಾಡೋದು ಒಳ್ಳೇದು ಕೆಟ್ಟದ್ದು ಅಟ್ಟೆ ಬರ್ತದೆ. ಅಂತಹದ್ದು ಧರ್ಮ ಗಳಿಸಿ ಧನ್ಯರಾಗ್ರಿ ಅಂತ ಹೇಳ್ತಾ ಏನು ಮಾತು ಮುಗಿಸ್ತೇನೆ.